ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. 2025ರ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಶುಭಾಶುಭ ಫಲಗಳು ಹೇಗಿವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮಕರ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಕೂಡಲೇ ಈ ವಿಡಿಯೋವನ್ನು ಒಂದು ಲೈಕನ್ನು ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಕರ ರಾಶಿ. ಮಕರ ರಾಶಿಗೆ ಅಧಿಪತಿ ಶನಿ. ಈ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದ 2, 3, 4ನೇ ಪಾದಗಳು, ಶ್ರವಣ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಧನಿಷ್ಠ ನಕ್ಷತ್ರದ 1 ಮತ್ತು 2ನೇ ಪಾದಗಳಿರ್ತವೆ. ಈಗ ತಿಳಿಸುವಂತಹ ಈ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಈ ಮಕರ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂದರೆ, ಮಕರ ರಾಶಿಗೆ ಅಧಿಪತಿ ಶನಿ, ಸ್ವಸ್ಥಾನ ಇದು. ಸೊ ಇವರು ಕಷ್ಟಜೀವಿಗಳು ಅಂತ ಹೇಳ್ಬಹುದು. ಕ್ರಮಶಿಕ್ಷಣ, ಒಂದು ಪದ್ಧತಿ, ಸಿಸ್ಟಮ್ಯಾಟಿಕ್ಕಾಗಿ ಲೈಫ್ ಲೀಡ್ ಮಾಡ್ತಕ್ಕಂತಹ ಸ್ವಭಾವ ಇರ್ತದೆ. ಈ ಮಕರ ರಾಶಿಯವರು ಸಹಜವಾಗಿ ಮಿತಭಾಷಿತ, ಅಂದರೆ ಕಡಿಮೆ ಮಾತನಾಡ್ತಕ್ಕಂಥವ್ರು. ಇವರು ತಮ್ಮ ಗುರಿಯನ್ನು ಸಾಧಿಸಲು ಇರ್ತಕ್ಕಂಥವ್ರು. ಇವರನ್ನು ತಡೆಯೋದು ಬಹಳ ಅಸಾಧ್ಯವಾದಂತಹ ಕೆಲಸ. ಶನಿ ಎಂದರೇನೆ ಕರ್ಮ, ಕಷ್ಟ ಸಾಧ್ಯ, ಹಾರ್ಡ್ ವರ್ಕ್ ಮಾಡ್ತಕ್ಕಂತಹ ಗುಣವಿರ್ತದೆ. ಮುಖ್ಯವಾಗಿ ಈ ಡಿಸೆಂಬರ್ 2025ರಲ್ಲಿ ಗೌರವ ಮತ್ತು ಜವಾಬ್ದಾರಿಯನ್ನು ಸಮತೋಲನವಾಗಿ ನಿರ್ವಹಿಸುವಂತಹ ಸಮಯ ಇದು ಅಂತ ಹೇಳ್ಬಹುದು. ಸೊ ನೀವು ಎಷ್ಟು ಶಾಂತ ರೂಪದಲ್ಲಿರುತ್ತೀರೋ ಅಷ್ಟೇ ಶುಭ ಫಲಗಳನ್ನು ಕಾಣಲು ಸಾಧ್ಯವಿರ್ತದೆ. ಈ ಸಮಯ ನಿಮ್ಮ ರಾಶ್ಯಾಧಿಪತಿ ಶನಿ ಮೂರನೇ ಸ್ಥಾನವಾದಂತಹ ಮೀನರಾಶಿಯಲ್ಲಿದ್ದಾರೆ. ಕಳೆದ 7 ವರ್ಷಗಳಿಂದ ಶನಿ ನಿಮಗೆ ಬಹಳಷ್ಟು ಪರೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಸಾಡೆ ಸಾತಿಯನ್ನು ಸಹ ಕಂಡಿದ್ದೀರಿ. ಈಗ ತನ್ನ ಪ್ರಭಾವದಿಂದ ನಿಮ್ಮ ವೃತ್ತಿಗೆ ಆ ಶನಿಯೇ ದಾರಿದೀಪವಾಗ್ತಾ ಇದ್ದಾನೆ ಅಂತ ಹೇಳಬಹುದು. ಇನ್ನು ಧನಸ್ಥಾನ, ಕುಟುಂಬ ಸ್ಥಾನಾಧಿಪತಿಯಾದಂತಹ ಶನಿಯೇ ಆರ್ಥಿಕ ಸ್ಥಿರತ್ವ ನೋಡಿ, ಈ ಆರ್ಥಿಕವಾದಂತಹ ಒಂದು ಪರಿಸ್ಥಿತಿ ಇನ್ನೂ ಸ್ಟೇಬಲ್ ಆಗಿರ್ತಕ್ಕಂತಹ ಅವಕಾಶಗಳು ಕಡಿಮೆ. ಸಾಧಾರಣವಾದಂತಹ ಆರ್ಥಿಕ ಸ್ಥಿತಿಯನ್ನು ಕಾಣಲಿದ್ದೀರಿ. ಕುಟುಂಬ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಹಾಗೆ ಸಮಾಜದಲ್ಲಿ ಗೌರವವನ್ನು ಪಡೆದುಕೊಳ್ತೀರಿ ಅಂತ ಹೇಳ್ಬೋದು. ಸರ್ಕಾರಿ ಸಂಬಂಧಿತ ವಿಚಾರಗಳಲ್ಲಿ ಮತ್ತು ಕೆಲವೊಂದು ಆಸ್ತಿ ವಿಚಾರಗಳಲ್ಲಿ ಶುಭ ಫಲಗಳು ಕಾಣ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿರುತ್ತವೆ.
ಈ ಸಮಯ ನಿಮ್ಮ ಮಾತಿನಲ್ಲಿ ಹತೋಟಿ ಇಡುವುದು ಬಹಳ ಉತ್ತಮ. ತಾಳ್ಮೆಯೇ ನಿಮ್ಮ ಅಸ್ತ್ರ ಎಂಬುದನ್ನು ಮರೆಯಬೇಡಿ. ಶನಿ ಮೂರನೇ ಸ್ಥಾನದಲ್ಲಿದ್ದಾರೆ. ಸೊ ಕೆಲಸ ಕಾರ್ಯಗಳ ನಿಮಿತ್ತ ಕೆಲವೊಂದು ಹತ್ತಿರದಲ್ಲೇ ಇರತಕ್ಕಂತಹ ಯಾವುದಾದ್ರೂ ಪ್ರಯಾಣಗಳು ಮಾಡ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಈ ಸಮಯ ಸ್ವಲ್ಪ ಕಷ್ಟಪಡಬೇಕಾಗಿರ್ತದೆ, ಆದರೆ ಆ ಕಷ್ಟಕ್ಕೆ ಸಂಬಂಧಿಸಿದಂತಹ ಶುಭ ಪ್ರತಿಫಲಗಳನ್ನು ಸಹ ಕಾಣಲಿದ್ದೀರಿ. ಇನ್ನು ಚತುರ್ಥಾರ್ಥಪತಿಯಾದಂತಹ ಕುಜ ನಿಮಗೆ 11ನೇ ಸ್ಥಾನ ಲಾಭಸ್ಥಾನದಲ್ಲಿದ್ದಾರೆ. ಸೊ ಮನೆಯಲ್ಲಿ ಪ್ರಶಾಂತವಾದಂತಹ ವಾತಾವರಣ ಸೃಷ್ಟಿ ಮಾಡಲು ಪ್ರಯತ್ನವನ್ನು ಮಾಡಿ. ಹಾಗೆ ನಿಮ್ಮ ಒಂದು ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಡಿಸೆಂಬರ್ 7ರಂದು ಕುಜ 12ನೇ ಸ್ಥಾನ ವ್ಯಯಸ್ಥಾನಕ್ಕೆ ಬರಲಿದ್ದಾರೆ. ಸೊ ಶನಿ ಮತ್ತು ಕುಜನ ನೇರ ದೃಷ್ಟಿ, ಇದರಿಂದ ವಾಹನ, ಆಸ್ತಿ, ಮನೆಯಲ್ಲಿನ ಬದಲಾವಣೆಯ ವಿಚಾರಗಳಲ್ಲಿ ಹೆಚ್ಚಿನ ಜಾಗ್ರತೆ ತೆಗೆದುಕೊಳ್ತಕ್ಕಂತಹ ಅವಶ್ಯಕತೆ ಇರ್ತದೆ. ಇನ್ನು ಈ ಡಿಸೆಂಬರ್ ತಿಂಗಳ ವ್ಯಾಪಾರ ಬಿಸ್ನೆಸ್ ಹೇಗಿರ್ತದೆ ಅಂತ ಕೇಳಿದ್ರೆ, ಇಲ್ಲಿ ಯಾವುದಾದ್ರೂ ಒಂದು ಲಾಂಗ್ ಟರ್ಮ್ನಲ್ಲಿ ಇನ್ವೆಸ್ಟ್ ಮಾಡೋದರಲ್ಲಿ ಹೆಚ್ಚಿನ ಗಮನ ಕೊಡ್ತಕ್ಕಂತಹದ್ದು ಸೂಕ್ತ. ವ್ಯಾಪಾರಗಳಲ್ಲಿ ಡಿಸೆಂಬರ್ 3 ಮತ್ತು 4ನೇ ವಾರದಲ್ಲಿ ಹೆಚ್ಚಿನ ಮಟ್ಟದ ಧನಲಾಭ ಕಾಣ್ತಕ್ಕಂತಹ ಅವಕಾಶಗಳು ಬಲವಾಗಿದೆ. ಹಾಗೆ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಪ್ರಯತ್ನ ಮಾಡ್ತಕ್ಕ ಯಾರು ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀರಿ, ಈ ಡಿಸೆಂಬರ್ 2ನೇ ವಾರದ ನಂತರ ಇವು ನಿಮಗೆ ಬಹಳ ಅದ್ಭುತವಾದಂತಹ ಸಮಯ. ಡಿಸೆಂಬರ್ನ ಆಲ್ಮೋಸ್ಟ್ ಕೊನೆಯ 2 ವಾರಗಳು, ಅಂದರೆ ಡಿಸೆಂಬರ್ 15ರಿಂದ 31ರವರೆಗಿನ ಈ ಮಧ್ಯಕಾಲ ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಅದ್ಭುತವಾದಂತಹ ಸಮಯ ಆಗಿರ್ತದೆ. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಗಳು ಕಾಣಬಹುದು, ಹೊಸ ಹೊಸ ರೀತಿಯ ರೆಸ್ಪಾನ್ಸಿಬಿಲಿಟಿ. ಸೊ ಇದರಿಂದ ನಿಮಗೆ ಆತ್ಮವಿಶ್ವಾಸ ಇನ್ನಷ್ಟು ಹೆಚ್ಚಾಗುತ್ತದೆ ಹೊರತು ಕುಗ್ಗುವುದಿಲ್ಲ ಅಂತ ಹೇಳ್ಬೋದು. ಮೊದಲೇ ತಿಳಿಸಿದ ರೀತಿಯಲ್ಲಿ ಈ ಸಮಯ ಶಾಂತ ರೂಪದಲ್ಲಿರ್ತಕ್ಕಂತಹದ್ದು ಬಹಳ ಉತ್ತಮ. ಯಾವುದೇ ವಿಚಾರಕ್ಕೂ ಸಹ ಉದ್ರಿಕ್ತರಾಗಬೇಡಿ. ಇನ್ನು ಸ್ಟೂಡೆಂಟ್ಸು ಈ ಸಮಯ ವಿದ್ಯೆಯಲ್ಲಿ ಹೆಚ್ಚಿನ ಗಮನ ಕೊಡ್ತಕ್ಕಂತಹದ್ದು ಸೂಕ್ತ. ಕುಟುಂಬ ವಿಚಾರಗಳು, ಸಂಬಂಧ ವಿಚಾರಗಳನ್ನು ನೋಡೋದಾದರೆ ಗಂಭೀರವಾದಂಥ ಮಾತುಗಳು, ಹಾಗೆ ಕೆಲವೊಂದು ಹಾರ್ಡ್ ವರ್ಡ್ಸ್ ಬಳಸೋದ್ರಿಂದ ಸಣ್ಣ ಪುಟ್ಟ ಮನಸ್ತಾಪಗಳು ಕುಟುಂಬದಲ್ಲಿ ಕಾಣ್ತೀರಿ. ಹಾಗೆ ಸಾಧ್ಯವಾದಷ್ಟು ಮಕ್ಕಳ ಎಜುಕೇಷನ್ ಮೇಲೆ ಗಮನವನ್ನು ನೀಡಿ. ಟೋಟಲಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕುಟುಂಬಕ್ಕಾಗಿ ಕೊಡುವುದು ಉತ್ತಮ ಅಂತ ಹೇಳ್ಬಹುದು. ಮಕ್ಕಳ ವಿದ್ಯಾಭ್ಯಾಸದ ಕಡೆ ಮತ್ತು ಕುಟುಂಬದ ಕಡೆ ಹೆಚ್ಚಿನ ಫೋಕಸ್ ನೀಡುವುದು ಮತ್ತು ಕುಟುಂಬ ಸದಸ್ಯರೊಂದಿಗೆ ಸ್ವಲ್ಪ ತಾಳ್ಮೆಯಿಂದ ನಡೆಯುವುದು ಒಳ್ಳೆಯದು. ಇನ್ನು ಆರೋಗ್ಯ ವಿಚಾರವಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿನ ಪೇಯ್ನ್ಸ್, ಹಾಗೆ ಈ ಮೂಳೆಗಳ ಸಂಬಂಧ ನೋವುಗಳು, ಇಂತಹ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಪ್ರತಿದಿನ ಯೋಗ, ಹಾಗೆ ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡ್ತಕ್ಕಂತಹದ್ದು, ಹಾಗೆ ಸಮಯಕ್ಕೆ ಸರಿಯಾಗಿ ನಿದ್ರಿಸುವುದು, ಇವೆಲ್ಲವೂ ಸಹ ಬಹಳ ಮುಖ್ಯವಾಗಿರ್ತದೆ. ಇನ್ನು ಈ ಸಮಯ ಕೆಲ ನಿಮ್ಮ ಶತ್ರುಗಳು, ಅವರು ನಿಮ್ಮ ಬಳಿ ವರ್ತಿಸಿದಂತಹ ವ್ಯಕ್ತಿಗಳು, ಅಂದರೆ ಶತ್ರುಗಳ ರೀತಿ ಯಾರು ವರ್ತಿಸಿದಂತಹ ವ್ಯಕ್ತಿಗಳು ಸಹ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ಅದು ನಿಮ್ಮ ಸ್ನೇಹ ಸಂಬಂಧಗಳಿರಬಹುದು, ಬಂಧುಗಳಿರಬಹುದು, ಅಥವಾ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಯಾರಾದರೆ ನಿಮ್ಮನ್ನು ಶತ್ರುವಿನ ರೀತಿ ಕಂಡಿರುತ್ತಾರೋ ಅಂತಹ ವ್ಯಕ್ತಿಗಳು ಸಹ ನಿಮ್ಮೊಂದಿಗೆ ಮಿತ್ರ ಸ್ವಭಾವದಿಂದ ನಡೆದುಕೊಳ್ತಾರೆ ಅಂತ ಹೇಳ್ಬಹುದು. ಈ ನ್ಯಾಯ ಸಂಬಂಧಿತ ಮತ್ತು ಈ ಸರ್ಕಾರಿ ಸಂಬಂಧಿತ ವಿಚಾರಗಳಲ್ಲಿ ತಡೆಯಾದಂತಹ, ಅಂದರೆ ಯಾವುದಾದ್ರೂ ನಿಧಾನಗತಿಯಲ್ಲಿ ನಡೀತಾ ಇರ್ತಕ್ಕಂತಹ ಯಾವುದಾದ್ರೂ ಕೆಲಸ ಕಾರ್ಯಗಳು ಈ ಸಮಯ ಸ್ವಲ್ಪ ಮಟ್ಟಿನ ವೇಗ ರೂಪವನ್ನು ಪಡೆಯುತ್ತವೆ ಅಂತ ಹೇಳ್ತೀವಿ. ಈ ವಿವಾಹ ಪ್ರಯತ್ನಗಳಲ್ಲಿ ವಿಳಂಬವಾಗ್ತಾ ಇದ್ದಲ್ಲಿ ಅಥವಾ ಈ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ, ಮಕರ ರಾಶಿಯ ಯುವಕ ಯುವತಿಯರಿಗೆ ಈ ಡಿಸೆಂಬರ್ 8ರಿಂದ 21ರ ಮಧ್ಯಕಾಲ ಅದ್ಭುತವಾಗಿದೆ. ಈ ಸಮಯ ವಿವಾಹ ಸಂಬಂಧಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ. ಆದರೆ ಈ ಬಂದಂತಹ ವಿವಾಹ ಸಂಬಂಧಗಳ ಜಾತಕ ಪರಿಶೀಲನೆ ಪೂರ್ಣಗೊಂಡ ನಂತರವೇ ವಿವಾಹ ನಿಶ್ಚಯ ಮಾಡ್ತಕ್ಕಂತಹದ್ದು ಸೂಕ್ತ. ಇದು ಕೇವಲ ನಮ್ಮ ಒಂದು ಸಲಹೆ ಅಂತ ತೆಗೆದುಕೊಳ್ಳಿ. ಇನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ 8, ಅದೃಷ್ಟದ ವಾರ ಶನಿವಾರ ಮತ್ತು ಸೋಮವಾರ, ಅದೃಷ್ಟದ ವರ್ಣ ನೀಲಿ. ಇದಿಷ್ಟು ಡಿಸೆಂಬರ್ 2025ರ ಮಕರ ರಾಶಿಯವರ ಫಲಗಳು. ವೀಕ್ಷಕರೇ, ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.